ನಮ್ಮ ಶ್ರೀಕೃಷ್ಣ ಯೋಗಾಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ಶರಣ ಶರಣಾರ್ಥಿ. ಹಿಂದಿನ ಎಪಿಸೋಡ್ಗಳಲ್ಲಿ ಜಿಹ್ವಾಚಾಲನೆ, ಜಿಹ್ವಾ ಅಂದರೆ ನಾಲಿಗೆ ಅಂತೀವಿ ನಾವು, ಜಿಹ್ವಾ ಬಂಧ ಅಂತೀವಲ್ಲ, ನಾಲಿಗೆಯ ಬಂಧ ಮಾಡೋದು. ಅದಕ್ಕೆ ಜಿಹ್ವಾಚಾಲನೆಯ ದೈತಿ ಸೂಕ್ಷ್ಮ ವ್ಯಾಯಾಮಗಳನ್ನು 3-4 ಎಪಿಸೋಡ್ಗಳಲ್ಲಿ ನಿಮಗೆ ಹೇಳಿದ್ದೀನಿ. ಅದನ್ನು ನೀವು ಮಾಡ್ತಾ ಇರ್ಬೋದು ಮತ್ತು ಮಾಡಿ ಅನುಭವಿಸಿರ್ಬೋದು. ಈಗ ಅದರ ಮುಂದುವರಿದ ಭಾಗವಾಗಿ ಈ ಎಪಿಸೋಡ್ನೊಳಗೆ ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥ ನಾಲಿಗೆಯ ಮತ್ತು ಒಂದು, ನಾಳೆ ಒಂದು, ಮತ್ತೊಂದು ಈ ಸ್ಥಿತಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಆ ಕುರಿತು. ಇದಕ್ಕೆ ಮುದ್ರೆಗಳು ಅಂತಾರೆ, ಹೌದಾ? ಕೆಲವೊಂದು ಮುದ್ರೆಗಳು ಅಂತಾರೆ, ಬಂಧಗಳು ಅಂತಾರೆ. ಹಿಡಿದು ಹಿಡಿದಕ್ಕೆ ಬಂಧ ಅಂತಾರೆ, ಧಾರಣೆ ಮಾಡೋದಕ್ಕೆ ಮುದ್ರಾ ಅಂತಾರೆ. ಸೊ ಇಲ್ಲಿ ಬಟ್ ಎಲ್ಲ ನೋಡಲಿಕ್ಕೆ ಅತಿ ಸೂಕ್ಷ್ಮ ಅದಾವ, ಅತಿ ಚಲೋ ಅದಾವ, ಅತಿ ಸರಳ ಅದಾವ. ಅಯ್ಯೋ ಅಂತೇಳಿ ನೀವು ನೋಡಿದ ಕೂಡಲೇ, ಬಟ್ ಆ ಅಯ್ಯೋ ಅಂತ ಎಷ್ಟು ಸರಳದ ಅಂತ ತಿಳ್ಕೊಂಡ್ರಪ್ಪ ಅಂದ್ರೆ ಅದು ತಪ್ಪಾಗ್ತದೆ. ಮಾಡ್ತಾ ಮಾಡ್ತಾ ಎಷ್ಟು ಕಠಿಣದ ಅನ್ನಿಸ್ತದೆ, ಹೌದಾ? ಹೆಚ್ಚು ಮಾತು ಬೆಳೆಸದೆ ನಾನು ಇವತ್ತಿನ ನಾಲಿಗೆಯ ಮತ್ತೊಂದು ವ್ಯಾಯಾಮವನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಲಾರೆ. ಏನು ಮಾಡೋದಪ್ಪ? ಮೊದಲು ಬಾಯಿ ತೆಗಿತೀರಿ, ತೆಗೆದ್ರ ಈಗ ನಾಲಿಗೆಯನ್ನು ಮಡಚಬೇಕು. ಈಗ ಇರ್ತದಲ್ಲ, ಇದನ್ನು ಮಡಚ್ಕೋಬೇಕು. ನಾಲಿಗೆ ಅಂತ ತಿಳ್ಕೊಳ್ಳಿದು, ಇದು ನಾಲಿಗೆ, ಇದನ್ನು ಮಡಿಸ್ತಾ ಇದ್ದೀರಿ ಹೀಗೆ, ಒಳಮುಖವಾಗಿ ಮಡಿಸ್ಕೊತಾ ಇದ್ದೀರಿ, ಒಳಮುಖವಾಗಿ ಮಡಿಸ್ಕೊತಾ ಇದ್ದೀರಿ ಹೀಗೆ. ಈ ನಾಲಿಗೆ ತುದಿಯನ್ನು ಒಳಗೆ ಒತ್ತಬೇಕು. ಇಲ್ಲೇ ಕೆಲವು ಪ್ರಾಣಾಯಾಮಗಳನ್ನ ಇದ್ರಾಗ ಮಾಡ್ತಾರೆ, ಕೆಲವು ಬಂಧಗಳನ್ನ ಇದ್ರಾಗ ಮಾಡ್ತಾರೆ, ಕೆಲವು ಧ್ಯಾನ ಪದ್ಧತಿಗಳು ಕೂಡ ಇದ್ರಾಗ ಮಾಡ್ತಾರೆ. ಅತಿ ಸರಳದ. ಹೀಗೆ ನಾಲಿಗೆಯನ್ನು ಒಳಮುಖವಾಗಿ ಮಡಿಸ್ಕೋಬೇಕು. ಮಡಿಸ್ಕೊಂಡು ಈ ನಾಲಿಗೆಯ ತುದಿ ಏನಿರ್ತದಲ್ಲ, ಈ ತುದಿ, ಈ ತುದಿಯಿಂದ ಮಡಿಸಿದ ಈ ನಾಲಿಗೆಯ ಇದು ಇರ್ತದಲ್ಲ, ಇದು ಈ ಭಾಗ, ಈ ಭಾಗ ಇರ್ತದೆ ನಾಲಿಗೆಯ ಈ ಭಾಗ, ಈ ಭಾಗದಿಂದ ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಇದಕ್ಕೆ ಸಹಸ್ರಾರ ಚಕ್ರ ಅಂತಾರೆ. ಸಹಸ್ರಾರ ಚಕ್ರಕ್ಕೆ ಇದು ವೈಜ್ಞಾನಿಕವಾಗಿ ಪೀನಿಯಲ್ ಗ್ಲ್ಯಾಂಡಿಗೆ ಸಹಸ್ರಾರ ಚಕ್ರ ಅಂತ ಹೇಳ್ತಾರೆ. ಏನಾದರೂ ಆಧ್ಯಾತ್ಮಿಕ ಅನುಭೂತಿ ಕೊಡೋದು ಇದೇ ಚಕ್ರ. ಇದು ಎಲ್ಲವೂ ಎಲ್ಲ ಏನು pituitary gland, adrenal gland, pineal gland ಇವೆಲ್ಲ ಸಣ್ಣಗೆ ರಸವನ್ನು ಜಿನುಗಿಸ್ತಾ ಇರ್ತವೆ, ಹೌದಾ? ಸೊ ಅದನ್ನು ಇಲ್ಲಿ ಕೆಳಗಡೆ ಬರ್ತದೆ. ಅದು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಬಿಂದು ಇರ್ತದೆ. ಅದು ಕೆಳಗೆ ಬಂದು ಇಲ್ಲಿ ಟಚ್ ಆಗಿರ್ತದೆ. ಅದಕ್ಕೆ ಇದು ಆ್ಯಕ್ಚುಲಿ ಒಳಭಾಗಕ್ಕೆ ಬರ್ತಿರ್ತದೆ ಅದು. ಆದರೆ ಒಳಭಾಗಕ್ಕೆ ಮಾಡಿದರೆ ಕೇಸರಿ ಮುದ್ರಾ ಅಂತಾರೆ, ಇಲ್ಲಿ ಹೊರಭಾಗಕ್ಕೆ ಮಾಡೋದು ಇದು. ನಾಲಿಗೆಯನ್ನು ಈ ಥರ ಮಡಿಸ್ಕೊಂತೀರಿ, ಒತ್ತೀರಿ ಅಷ್ಟೇ. ಹೀಗೆ ಇಟ್ಕೊಂಡು ಧ್ಯಾನವನ್ನು ಮಾಡ್ಬೋದು. ಕಣ್ಮುಚ್ಕೊಂಡು ಕೂತ್ಕೊಳ್ಳಿ, ಒಳಗಡೆ ಏನು ನಡೆದದು ಯಾರಿಗೂ ಗೊತ್ತಾಗೋದಿಲ್ಲ. ಈ ಬಂಧವನ್ನು ಜಿಹ್ವಾ ಬಂಧ ಅಂತೀವಿ ಒಂದು ಥರದ್ದು. ಇದನ್ನು ನಾಲಿಗೆಯನ್ನು ಮಡಚ್ಕೊಂಡು ಒಳಗೆ ಎತ್ತಿ ಒತ್ತಿ ಒತ್ತಾ ಇರಬೇಕು, ಕಂಟಿನ್ಯೂಸ್ ಪ್ರೆಷರ್ ಕೊಡಬೇಕಲ್ಲೇ ಸೆಂಟರ್ ಭಾಗಕ್ಕೆ. ಈ ನಾಲಿಗೆ ಹೀಗೆ ಬಂದಿತ್ತಲ್ಲ, ಸೆಂಟರ್ ಭಾಗಕ್ಕೆ ಪ್ರೆಷರ್ ಕೊಡ್ತಾ ಇರಬೇಕು, ಕೊಡ್ತಾ ಇರಬೇಕು, ಕಂಟಿನ್ಯೂಸ್ ಪ್ರೆಷರ್ ಕೊಡಬೇಕು. ಬಟ್ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಕನಿಷ್ಠ 7 ನಿಮಿಷ ಕೂತ್ಕೊಳ್ಳಿ, ಅದರ ಆನಂದವೇ ಬೇರೆ. ಇದನ್ನು ಕೂಡ ಮಾಡಿರಿ, ನೋಡಿರಿ, ಅನುಭವಿಸ್ರಿ, ಎಂಜಾಯ್ ಮಾಡಿ. ಆನಂತರ ನಿಮಗೇನಾದರೂ ಸುಖ ಅನಿಸಿದ್ರೆ, ಆನಂದ ಅನಿಸಿದ್ರೆ, ಸಮಾಧಾನ ಅನಿಸಿದ್ರೆ ಸ್ವಲ್ಪ ಕಮೆಂಟ್ ಬಾಕ್ಸ್ನೊಳಗೆ ಹಾಕಿ ಹೇಳ್ರಲ್ಲ. ಶರಣು.